ಸ್ನೇಹಿತರೆ, ಕಿರುತೆರೆಯ ಲೋಕದಲ್ಲಿ ವಿಲನ್ ಪಾತ್ರದ ಮೂಲಕವೇ ಸಾಕಷ್ಟು ಜನರ ಹೃದಯ ಕದ್ದಂತಹ ನಟಿ ಅಂತ ಹೇಳಿದ್ರೆ ಅದು ಮೇಘಶ್ರೀ. ಹೌದು, ಸತ್ಯ ಸೀರಿಯಲ್ನಲ್ಲಿ ಇವರ ನಟನೆ ಇಂಥವರಿಗೆ ಇಷ್ಟ ಇಲ್ಲ ಅನ್ನುವಂಥದ್ದೇ ಇರಲಿಲ್ಲ. ಅಷ್ಟರ ಮಟ್ಟಕ್ಕೆ ಪಾತ್ರವನ್ನ ರೂಢಿಸಿಕೊಂಡಿರುವಂತಹ ನಟಿ. ಅದಲ್ಲದೆ ಇದೀಗ ಮೈನಾ ಹಾಗೂ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಇದೀಗ ಸದ್ಯ ಮೇಘಶ್ರೀ ನಟಿಸ್ತಾ ಇದ್ದು, ಇದೀಗ ತಾವು ಮದುವೆ ಆಗ್ತಾ ಇರುವಂತಹ ಹುಡುಗನ ಬಗ್ಗೆ ಒಂದಷ್ಟು ಮಾಹಿತಿ ರಿವೀಲ್ ಮಾಡಿದ್ದಾರೆ. ಹಾಗಾದ್ರೆ ಮೇಘಶ್ರೀ ನಿಜಕ್ಕೂ ಎಂಗೇಜ್ ಆದ್ರ ಹುಡುಗ ಯಾರು, ಇದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಿಮಗೂ ಕೂಡ ಮೇಘಶ್ರೀ ಇಷ್ಟ ಅನ್ನೋದಾಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಮೇಲೆ ಮರೆಯದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸದ್ಯ ಮದುವೆ ಸಂಭ್ರಮದಲ್ಲಿ ಸತ್ಯ ಸೀರಿಯಲ್ ಹಾಗೂ ನೀನಾದೇನ ಸೀರಿಯಲ್ ನಟಿ ಮೇಘಶ್ರೀ ಮಿಂಚ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಈಗಾಗಲೇ ತಾವು ಎಂಗೇಜ್ ಮಾಡಿಕೊಂಡಿರುವ ಖುಷಿಯ ವಿಚಾರವನ್ನ ವರ್ಷದ ಮೊದಲ ದಿನ ಹಂಚಿಕೊಂಡಿದ್ದಾರೆ. ಹೌದು, ಎರಡು ಸಾವಿರದ ಇಪ್ಪತ್ತೈದು ಜನವರಿಯಂದು ತುಂಬಾ ವಿಶೇಷವಾದ ದಿನ ಅಂತ ಹೇಳ್ಕೊಳ್ತಾ ನಟಿ ತಾವು ಎಂಗೇಜ್ಮೆಂಟ್ ಮಾಡಿಕೊಂಡಿರುವಂತಹ ಖುಷಿಯ ವಿಚಾರವನ್ನ ಇದೀಗ ರಿವೀಲ್ ಮಾಡಿದ್ದಾರೆ. ಆದ್ರೆ ಹುಡುಗ ಯಾರು ಅನ್ನೋದ್ರ ಬಗ್ಗೆ ಒಂದಷ್ಟು ಕ್ವಶನ್ಸ್ಗಳು ಹುಟ್ಟುತ್ತಾ ಇವೆ. ಹೌದು, ಹುಡುಗನ ತಬ್ಬಿ ಹಿಡಿದಿರುವಂತಹ ಮೇಘಶ್ರೀ ಹುಡುಗನ ಮುಖ ಕಾಣದ ರೀತಿಯಲ್ಲಿ ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಈ ಫೋಟೋದಲ್ಲಿ ಮೇಘಶ್ರೀ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇದ್ದು ಹುಡುಗನ ಮುಖವನ್ನ ಕಾಣದಂತೆ ಮಾಡಲಾಗಿದೆ. ಹೀಗಾಗಿ ಅಫಿಷಿಯಲ್ ಆಗಿ ಎಂಗೇಜ್ಡ್ ಅಂತ ಹಾಕಿದ್ರು ಕೂಡ ಹುಡುಗ ಯಾರು, ಏನು, ಎತ್ತ, ಏನ್ ಮಾಡ್ತಾ ಇದ್ದಾರೆ, ಹುಡುಗನ ಬ್ಯಾಕ್ಗ್ರೌಂಡ್ ಏನು, ಹುಡುಗನ ಹೆಸರು ಏನು, ಇದ್ಯಾವುದನ್ನು ಕೂಡ ರಿವೀಲ್ ಮಾಡಿಲ್ಲ. ಆದ್ರೆ ಸದ್ಯಕ್ಕಂತೂ ತಾವು ಎಂಗೇಜ್ಮೆಂಟ್ ಆಗಿರುವಂತ ಖುಷಿಯ ವಿಚಾರವನ್ನ ವರ್ಷದ ಮೊದಲ ದಿನವೇ ಅಭಿಮಾನಿಗಳಿಗೆ ನೀಡಿದ್ದಾರೆ. ಹೌದು, ಹುಡುಗನ ಫೋಟೋ ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಹುಡುಗ ಯಾರು ಅನ್ನೋದು ಕೂಡ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಟಿ ಮೇಘಶ್ರೀ ಅವರು ಏನಾದ್ರೂ ಇನ್ಫಾರ್ಮೇಶನ್ ಕೊಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಇವರಿಗೆ ಆಲ್ the best ಹೇಳ್ತಾ ನಿಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಧನ್ಯವಾದಗಳು.